ಹಾಯ್, ಹೆಲೋ, ನಮಸ್ತೆ. Welcome to Shikshanave Shakti Spardha Creative Navodaya Coaching Centre register Shivamogga. ನಾನು ನಿಮ್ಮ ಅಭಿಲಾಷ್. ಆತ್ಮೀಯ ಪೋಷಕರೇ ಮತ್ತು ಮಕ್ಕಳೇ, ನಾವು ಈ ವಿಡಿಯೋ ಮಾಡ್ತಿರೋ ದಿನಾಂಕ ಇವತ್ತು ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದು. ಸೊ ನಿಮಗೆಲ್ರಿಗೂ ಕೂಡ ತಿಳಿದಿರುವಂತೆ ನವೋದಯ ಆರನೇ ತರಗತಿಯ ಪ್ರವೇಶ ಪರೀಕ್ಷೆಗೆ ಅರ್ಜಿ ಹಾಕಲಿಕ್ಕೆ ಇವತ್ತೇ ಲಾಸ್ಟ್ ಡೇಟ್ ಇತ್ತು. ಸೊ ಹಾಗಾಗಿ ಎಲ್ಲ ಸುಮಾರು ಜನ ಪೇರೆಂಟ್ಸು ನಮ್ದಿನ್ನೂ ಅಪ್ಲಿಕೇಶನ್ ಹಾಕಿಲ್ಲ, ನಮಗೆ ಇವತ್ತು ಗೊತ್ತಾಗ್ಬಿಟ್ಟಿದೆ, ನಿನ್ನೆ ಗೊತ್ತಾಯಿತು, ಸೊ ಅರ್ಜೆಂಟ್ ಅಪ್ಲಿಕೇಶನ್ ಹಾಕೋಬೇಕು, ಡಾಕ್ಯುಮೆಂಟ್ ಸರಿಯಾಗಿ ನಮಗೆ ಸಿಗ್ತಾ ಇಲ್ಲ, ಏನೇನು ಹಾಕಬೇಕು ಗೊತ್ತಾಗ್ತಿಲ್ಲ, ಸಿಕ್ಕ ಸರ್ವರ್ ಸಿಗ್ತಾ ಇಲ್ಲ, ಬ್ಯುಸಿ ಇದೆ, ಸಿಕ್ಕಾಪಟ್ಟೆ ಟೆನ್ಷನಲ್ಲಿ ಸಿಕ್ಕಾಪಟ್ಟೆ ವರಿ ಮಾಡ್ಕೊಂಡು ಇವತ್ತು ತುಂಬ ಸ್ಟ್ರಗಲ್ ಮಾಡ್ತಾ ಇದ್ದಾರೆ ಅಪ್ಲಿಕೇಶನ್ ಹಾಕಲಿಕ್ಕೆ, ಹೌದಲ್ವಾ? ಎಸ್. ಸೊ ಈ ಒಂದು ಡೇಟಿಗೆ ಸಂಬಂಧಪಟ್ಟಂತೆ ನಾನು ಇವತ್ತು ಒಂದು ಹೊಸ ಅಪ್ಡೇಟ್ ತಗೊಂಡು ಬಂದಿದ್ದೀನಿ, ನಿಮಗೆ ಎಲ್ರಿಗೂ ಕೂಡ ಖುಷಿ ಕೊಡೋಂಥ ವಿಚಾರ ಇದು. ಏನಿದು ಅಪ್ಡೇಟ್ ಅಂತ ತಿಳ್ಕೊಳ್ಳೋಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಮತ್ತು ಮೂರನೇ ಕ್ಲಾಸಿಂದ ನಾಲ್ಕನೇ ಕ್ಲಾಸಿಗೆ ಬಂದಿರತಕ್ಕಂಥ ಮಕ್ಕಳು, ನಾಲ್ಕನೇ ಕ್ಲಾಸಿಂದ ಐದನೇ ಕ್ಲಾಸಿಗೆ ಬಂದಿರತಕ್ಕಂಥ ಮಕ್ಕಳು, ನಿಮಗೆಲ್ರಿಗೂ ಕೂಡ ನಮ್ಮಲ್ಲಿ ನವೋದಯ ಆರನೇ ತರಗತಿಯ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ಕೋಚಿಂಗ್ ಲಭ್ಯವಿದ್ದು, ನಮ್ಮಲ್ಲಿ ಆನ್ಲೈನ್ ಕೋಚಿಂಗಿಗೆ ಅಡ್ಮಿಷನ್ ಆದಂಥ ವಿದ್ಯಾರ್ಥಿಗಳಿಗೆಲ್ಲ ಈಸಿ ಹಾಗೂ ಶಾರ್ಟ್ಕಟ್ ಮೆಥಡಲ್ಲಿ ಎಕ್ಸ್ಪರ್ಟ್ಸ್ಗಳಿಂದ ಎಕ್ಸ್ಕ್ಲೂಸಿವ್ ಆಗಿ ಪ್ರಿಪೇರ್ ಮಾಡಿರ್ತಕ್ಕಂಥ ಸ್ಟಡಿ ಮೆಟೀರಿಯಲ್ನ ನಿಮ್ಮ ಮನೆ ಅಡ್ರೆಸ್ಸಿಗೆ ರಿಜಿಸ್ಟರ್ ಪೋಸ್ಟ್ ಮಾಡಲಾಗುತ್ತೆ. ಇದೆಲ್ಲದರ ಜೊತೆಗೆ ಪ್ರತಿನಿತ್ಯ ರೆಕಾರ್ಡೆಡ್ ತರಗತಿಗಳು ಹಾಗೂ ಆನ್ಲೈನ್ ಟೆಸ್ಟ್ ಸೀರೀಸ್ಗಳನ್ನು ಕೂಡ ನಿಮಗೆ ಕಳಿಸ್ಕೊಡ್ಲಾಗುತ್ತೆ. ಇದೆಲ್ಲದರ ಸದುಪಯೋಗ ಪಡಿಸ್ಕೊಂಡು ನೀವು ಮನೇಲಿ ಇದ್ಕೊಂಡೆ ತುಂಬ ಆರಾಮವಾಗಿ ಈಸಿಯಾಗಿ ನವೋದಯ ಎಂಟ್ರೆನ್ಸ್ ಎಕ್ಸಾಮಿಗೆ ಪ್ರಿಪೇರ್ ಆಗ್ಬೋದಾಗಿರುತ್ತೆ. ಸೊ ಹಾಗಾದರೆ ನಮ್ಮಲ್ಲಿ ಆನ್ಲೈನ್ ಕೋಚಿಂಗ್ಗೆ ಅಡ್ಮಿಷನ್ ಆಗಬೇಕಾ ನೀವು? ನೀವೇನು ಮಾಡಬೇಕು? ನಮ್ಮ ಸಂಸ್ಥೆಯ ನಂಬರ್ಗಳಾಗಿರ್ತಕ್ಕಂಥ nine four eight two three two four double zero six, seven two zero four six three six zero seven two, eight zero five zero seven three zero seven one seven ಈ ನಂಬರ್ಗಳಿಗೆ ಕರೆ ಮಾಡಿಕೊಂಡು ನೀವು ಆನ್ಲೈನ್ ಕೋಚಿಂಗಿಗೆ ಅಡ್ಮಿಷನ್ ಪಡೆದು ಬೇಗ ಬೇಗ ಈ ನವೋದಯ ಎಂಟ್ರೆನ್ಸ್ ಎಕ್ಸಾಮಿಗೆ ತುಂಬ ಚೆನ್ನಾಗಿ ಪ್ರಿಪೇರ್ ಆಗ್ಬೋದಾಗಿರುತ್ತೆ. ಇನ್ನೇನು ಕೆಲವೇ ತಿಂಗಳಿದೆ ನವೋದಯ ಎಕ್ಸಾಮು. ಸೊ ಹಾಗಾಗಿ ಆದಷ್ಟು ಬೇಗ ಆನ್ಲೈನ್ ಕೋಚಿಂಗ್ನ ಪಡ್ಕೊಳ್ಳಿ, ನವೋದಯ ಎಕ್ಸಾಮಿಗೆ ಪ್ರಿಪೇರ್ ಆಗಿ ನವೋದಯ ಎಕ್ಸಾಮಲ್ಲಿ ಯಶಸ್ಸನ್ನು ಪಡೀರಿ ಅಂತ ಹೇಳ್ತಾ ನಾನು ಈ ವಿಡಿಯೋಕ್ಕಿಂತ ಮುಂಚೆ ಒಂದು ಅಪ್ಡೇಟ್ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿದೆ ನಾನು. ಏನದು ಆ ಅಪ್ಡೇಟ್ ಅಂತ ಹೇಳೋದಾದರೆ ನಿಮಗೆಲ್ಲರೂ ಕೂಡ ಖುಷಿ ಕೊಡುವಂಥ ವಿಚಾರ ನೋಡಿ. ಲಾಸ್ಟ್ ಒಂದು ವಿಡಿಯೋದಲ್ಲಿ ನಮ್ಮ ಮಂಜು ಸರ್ ಅವರು ನಿಮಗೆ ಒಂದು ಮಾಹಿತಿ ಹೇಳಿದ್ರು, ಒಂದು ಕ್ಲೂ ಕೊಟ್ಟಿದ್ರು. ಈ ಇಪ್ಪತ್ತೊಂಬತ್ತನೇ ತಾರೀಕಿಗೆ ನವೋದಯ ಆನ್ಲೈನ್ ಅಪ್ಲಿಕೇಶನ್ ಹಾಕಲಿಕ್ಕೆ ಲಾಸ್ಟ್ ಡೇಟ್ ಇದೆ, ಈ ಲಾಸ್ಟ್ ಡೇಟು ಎಕ್ಸ್ಟೆಂಡ್ ಆಗುವಂಥ ಸಾಧ್ಯತೆಗಳಿರುತ್ತೆ ಅಂತ ಒಂದು ಹಿಂಟ್ ಕೊಟ್ಟಿದ್ರು, ಕ್ಲೂ ಕೊಟ್ಟಿದ್ರು. ಎಸ್, ನಮ್ಮ ಮಂಜು ಸರ್ ಹೇಳಿರೋ ಹಾಗೆ ಏನಾಗಿದೆ? ಸೊ ನೋಡಿ, Navodaya N J N V S T ಅವರು, ನವೋದಯ ವಿದ್ಯಾಲಯ ಸಮಿತಿಯವರು ಆನ್ಲೈನ್ ಅಪ್ಲಿಕೇಶನ್ ಆ ಐದನೇ ತರಗತಿಯಲ್ಲಿ ಓದ್ತಿರ್ತಕ್ಕಂತಹ ಮಕ್ಕಳಿಗೆ ನವೋದಯ ಆರನೇ ತರಗತಿಯ ಪ್ರವೇಶ ಪರೀಕ್ಷೆಗೆ ಆನ್ಲೈನ್ ಅಪ್ಲಿಕೇಶನ್ ಹಾಕೋದಿಕ್ಕೆ ಡೇಟ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಎಲ್ಲಿ ತನಕ ಎಕ್ಸ್ಟೆಂಡ್ ಮಾಡಿದ್ದಾರೆ? So last date extended to thirteen eight two thousand twenty five. ನಾವು ತೋರಿಸ್ತಾ ಇರೋದು ಅಫಿಷಿಯಲ್ ಮಾಹಿತಿ ನಿಮಗೆ.
ಹದಿಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದರ ತನಕ, ಅಂದರೆ ಆಗಸ್ಟ್ ಹದಿಮೂರನೇ ತಾರೀಕಿನ ತನಕನೂ ಕೂಡ ಈ ಡೇಟ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ. ಇನ್ನೂ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಕೊಂಡಿಲ್ಲ, ಸರ್ ನಮಗೆ ಇವತ್ತೇ ಗೊತ್ತಾಯ್ತಿದ್ದು ವಿಷಯ, ನಮಗೆ ಮುಂಚೆ ಗೊತ್ತಾಗಲಿಲ್ಲ, ನಾವು ಲೇಟಾಗಿ ಗೊತ್ತಾಗ್ಬಿಡ್ತು, ಆಮೇಲೆ ಡಾಕ್ಯುಮೆಂಟ್ಸ್ಗಳು ನಮ್ದು ಇನ್ನೂ ರೆಡಿ ಆಗಿಲ್ಲ, ಸುಮಾರು ಪ್ರಾಬ್ಲಮ್ಗಳಿದೆ, ಸರ್ವರ್ ಸರಿಯಾಗಿ ಸಿಗ್ತಿಲ್ಲ ಸರ್, ತುಂಬ ಟೆನ್ಷನ್ ಆಗಿಬಿಟ್ಟಿದೆ, ಏನೂ ವರಿ ಮಾಡ್ಕೋಬೇಡಿ. ಹದಿಮೂರನೇ ತಾರೀಕಿನ ತನಕ ಡೇಟ್ ಎಕ್ಸ್ಟೆಂಡ್ ಆಗಿದೆ. ಈಗಲೂ ಕೂಡ ತಡ ಮಾಡದೆ, ನೆಗ್ಲೆಕ್ಟ್ ಮಾಡದೆ, ಆದಷ್ಟು ಬೇಗ ನಿಮ್ಮ ಏನೇನು ಸಮಸ್ಯೆಗಳಿದೆ ಅದೆಲ್ಲದನ್ನೂ ಕ್ಲಿಯರ್ ಮಾಡಿಕೊಂಡು ಕೊನೆ ದಿನದ ತನಕ ಕಾಯಕ್ಕೆ ಹೋಗ್ಬೇಡ್ರಿ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಿಮ್ಮ ಮಕ್ಕಳ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಕೊಂಡು ನೀವು ಅಕ್ನಾಲೆಡ್ಜ್ಮೆಂಟ್ನ ರೆಡಿ ಮಾಡಿ ಇಟ್ಕೊಂಡಿರಬೇಕು ನಿಮ್ಮಲ್ಲಿ ಅಂತ ಹೇಳ್ತಾ, ನಾನು ಹೇಳಿರ್ತಕ್ಕಂಥ ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ, ಜೊತೆಗೆ ಸರ್ ನಮಗೆ ಕೆಲವೊಂದು ಮಾಹಿತಿಗಳು ಬೇಗ ಗೊತ್ತಾಗಲ್ಲ, ಇನ್ ಟೈಮಲ್ಲಿ ಗೊತ್ತಾಗಲ್ಲ, ಲೇಟಾಗಿ ಗೊತ್ತಾಗ್ಬಿಡುತ್ತೆ, ಗೊತ್ತಾಗೋ ಅಷ್ಟೊತ್ತಿಗೆ ಅದು ಅದ್ರದ್ದು ಡೇಟ್ ಎಲ್ಲ ಮುಗ್ದೋಗ್ಬಿಟ್ಟಿರುತ್ತೆ, ಸುಮಾರು ಪ್ರಾಬ್ಲಮ್ಸ್ಗಳು ಫೇಸ್ ಮಾಡ್ತಾ ಇದೀವಿ ಸರ್, ನಮಗೆ ಸರಿಯಾದ ಮಾಹಿತಿ ಸಿಗ್ತಾ ಇಲ್ಲ, ನಾವೇನು ಮಾಡಬೇಕು ಅಂತ ನಿಮ್ಮ ಯೋಚನೆ ಇದ್ದರೆ ನೀವೇನು ಮಾಡಬೇಡಿ. ಯೂಟ್ಯೂಬಿಗೆ ಹೋಗಿ, ಓಕೆ, ಯೂಟ್ಯೂಬಲ್ಲಿ Shikshanave Shakti ಅಂತ ಟೈಪ್ ಮಾಡಿದರೆ ನಮ್ಮ ಚಾನಲ್ ಸಿಗುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಟಚ್ ಮಾಡಿ ಆಲ್ ನೋಟಿಫಿಕೇಶನ್ ಕೊಟ್ಟರೆ ಈ ಎಲ್ಲ ಎಕ್ಸಾಮ್ಸ್ಗಳ ಬಗ್ಗೆ ಡೇ ಟು ಡೇ ಅಪ್ಡೇಟ್ಸ್ಗಳು, ಇಂಪಾರ್ಟೆಂಟ್ ಡೇಟ್ಸ್ಗಳು, ನೋಟಿಫಿಕೇಶನ್ಸ್ಗಳು, ಎಲ್ಲ ಎಕ್ಸಾಮ್ಸ್ಗಳ ಬಗ್ಗೆ ಮಾಹಿತಿಗಳು ನಿಮಗೆ ತತ್ಕ್ಷಣಕ್ಕೆ ನಿಮ್ಮ ಮೊಬೈಲಿಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾ ಹೋಗುತ್ತೆ. ನಿಮಗೆ ಈಸಿಯಾಗಿ ಇದೆಲ್ಲ ಇದೆಲ್ಲದರ ಮಾಹಿತಿ ನಿಮಗೆ ತಲುಪ್ತಾ ಹೋಗುತ್ತೆ. ಸೊ ನೀವೇನು ಮಾಡಬೇಕು, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಟಚ್ ಮಾಡಿ ನೀವು ಆಲ್ ನೋಟಿಫಿಕೇಶನ್ ಕೊಟ್ಕೊಂಡ್ರೆ ಮಾತ್ರ ನಿಮಗೆ ಇಮಿಡಿಯೇಟ್ ನೋಟಿಫಿಕೇಶನ್ ಬರ್ತಾ ಹೋಗುತ್ತೆ ಅಂತ ಹೇಳ್ತಾ, ಸೊ ನಾನು ಹೇಳಿರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಜೊತೆಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ, ರಿಲೇಟಿವ್ಸ್ ಯಾರ್ಯಾರೆಲ್ಲ ಇದ್ದಾರೆ ಅವ್ರಿಗೆಲ್ರಿಗೂ ಈ ವಿಡಿಯೋ ಶೇರ್ ಮಾಡಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೊಸ ಬೇರೆ ಅಪ್ಡೇಟ್ ಒಂದಿಗೆ ನಿಮ್ಮ ಎದುರುಗಡೆ ಸಿಗ್ತೀನಿ. Until then, take care, bye.